ಅಲ್ಲಿ ಅದ್ಭುತ ಲೋಕವೇ ಅನಾವರಣಗೊಂಡಿತು. ವಿದ್ಯಾರ್ಥಿನಿಯರು ತಯಾರಿಸಿದ ವಿವಿಧ ಮಾದರಿಗಳು ಎಲ್ಲರನ್ನ ಆಕರ್ಷಿಸಿದವು. Viksit Bharat two thousand forty seven ಎಂಬ ಥೀಮ್ನಡಿ ಕಾಲೇಜಿನ ವಿದ್ಯಾರ್ಥಿನಿಯರು ಸಿದ್ಧಪಡಿಸಿದ ವಿವಿಧ ಮಾದರಿಗಳನ್ನ ಒಂದೇ ವೇದಿಕೆಯಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದ್ದು, ವಿದ್ಯಾರ್ಥಿಗಳ ಸಾಧನೆ ಕಂಡು ಜಡ್ಜ್ಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗಿದ್ದರೆ ಅದು ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
Viksit Bharat two thousand forty seven ಥೀಮ್ನಡಿ ವಿದ್ಯಾರ್ಥಿಗಳು ತಯಾರಿಸಿದ ವಿವಿಧ ಮಾದರಿಗಳು. davanagere ನಗರದ ಸೇಂಟ್ ಪೌಲ್ಸ್ ಪ್ರೀ ಯೂನಿವರ್ಸಿಟಿ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮ. ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಕ್ಕೆ ವೇದಿಕೆಯಾದ ಎಕ್ಸಿಬಿಷನ್. ವಿದ್ಯಾರ್ಥಿಗಳ ಕೈಯಲ್ಲಿ ನಿರ್ಮಾಣವಾಗಿರುವ ವಿವಿಧ ಮಾದರಿಗಳು, ವಿವಿಧ ಮಾದರಿಗಳನ್ನು ವೀಕ್ಷಣೆ ಮಾಡುತ್ತಿರುವ ಉಪನ್ಯಾಸಕರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಸೇಂಟ್ ಪೌಲ್ಸ್ ಪ್ರೀ ಯೂನಿವರ್ಸಿಟಿ ಕಾಲೇಜಿನಲ್ಲಿ. ಹೌದು, ಇಲ್ಲಿನ ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿದ್ದು, Viksit Bharat two thousand forty seven ಥೀಮ್ನಡಿ exhibition ಹಮ್ಮಿಕೊಳ್ಳಲಾಗಿತ್ತು. ಕಳೆದ ಐದು ವರ್ಷಗಳಿಂದ ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಎಕ್ಸಿಬಿಷನ್ ಹಮ್ಮಿಕೊಂಡು ಬರಲಾಗುತ್ತಿದೆ. ಪ್ರತಿ ವರ್ಷ ಒಂದೊಂದು ಥೀಮ್ನಡಿ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಬಾರಿ Viksit Bharat two thousand forty seven ಎಂಬ ಥೀಮ್ನಡಿ ವಸ್ತು ಪ್ರದರ್ಶನ ಆಯೋಜನೆ ಮಾಡಿದ್ದು, ವಿದ್ಯಾರ್ಥಿಗಳು ತಮ್ಮಲ್ಲಿನ ಪ್ರತಿಭೆ ಅನಾವರಣಕ್ಕೆ ಇದು ವೇದಿಕೆಯಾಗಿತ್ತು. ಟೂ ತೌಸಂಡ್ ಫಾರ್ಟಿ ಸೆವೆನ್ಗೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ನೂರು ವರ್ಷ ಆಗಲಿದ್ದು, ಆಗ ಭಾರತ ಹೇಗೆ ಇರಬೇಕೆಂದು ಕಾನ್ಸೆಪ್ಟ್ ಇಟ್ಟುಕೊಂಡು ವಿದ್ಯಾರ್ಥಿಗಳು ಮಾಡೆಲ್ಗಳನ್ನು ಸಿದ್ಧಪಡಿಸಿದ್ದರು. ಕೃಷಿಕರಿಗೆ ಯುವಜನತೆ ಬಡತನ ರೇಖೆಯಿಂದ ಹೇಗೆ ಹೊರಬರಬಹುದು ಎಂದು ಥೀಮ್ ಇಟ್ಟುಕೊಂಡು ಸಿದ್ಧಪಡಿಸಿದ್ದ ಮಾದರಿಗಳು ಎಲ್ಲರನ್ನ ತಮ್ಮತ್ತ ಆಕರ್ಷಿಸಿದವು.
ಕಳೆದ ಐದು ವರ್ಷದಿಂದ ನಮ್ಮ ಕಾಲೇಜಿನಲ್ಲಿ ಕಾಮರ್ಸ್ ಆ್ಯಂಡ್ ಸೈನ್ಸ್ ಎಕ್ಸಿಬಿಷನ್ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸೊ ಈ ಒಂದು ಎಕ್ಸಾಮಿನೇಷನ್ ಎಕ್ಸಿಬಿಷನ್ ಆಬ್ಜೆಕ್ಟಿವ್ ಏನಂತ ಹೇಳಿದ್ರೆ, ಸ್ಟೂಡೆಂಟ್ಸ್ಗಳಲ್ಲಿರುವಂತಹ ಸ್ಕಿಲ್ಸ್ಗಳನ್ನು ಮತ್ತು ಪ್ರಾಕ್ಟಿಕಬಲ್ ಅಪ್ಲಿಕಬಲ್ ಆಗುವಂಥ ಕೆಲವೊಂದು ಮಾಡೆಲ್ಸ್ಗಳನ್ನ ಅವರು ಸೊ ಎಕ್ಸಿಬಿಟ್ ಮಾಡ್ತಾ ಇರ್ತಾರೆ. ಸೊ ಈ ವರ್ಷದ ಥೀಮ್ ಬಂದ್ಬಿಟ್ಟು Viksit Bharat two thousand forty seven ಅನ್ನೋ ಒಂದು ಥೀಮನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಏನೋ ಸೆಂಟ್ರಲ್ ಗೌರ್ಮೆಂಟು ನಮ್ಮ ಇಂಡಿಯಾ ಸೊ ಸ್ವಾತಂತ್ರ್ಯ ಬಂದ್ಬಿಟ್ಟು ಹಂಡ್ರೆಡ್ ಇಯರ್ಸ್ ಆದಾಗ ಹೇಗಿರಬೇಕು, ಟೂ ತೌಸಂಡ್ ಫಾರ್ಟಿ ಸೆವೆನಲ್ಲಿ ಹೇಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೆಯೋ, ಸೊ ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡ್ಬಿಟ್ಟು ಸ್ಟೂಡೆಂಟ್ಸ್ಗಳು ಮಾಡೆಲ್ನ ರೆಡಿ ಮಾಡಿದ್ದಾರೆ. ಸೊ ಇದರಲ್ಲಿ ಕೆಲವೊಂದು ಮಾಡೆಲ್ಗಳು ರೈತರ ಬಗ್ಗೆ ಹೇಗೆ ಸೊ ನಮ್ಮ ಇರಿಗೇಷನ್ ಸಿಸ್ಟಮನ್ನು ಡೆವಲಪ್ ಮಾಡೋದು, ಸೊ ರೈತರಿಗೆ ಹೇಗೆ ಸಪೋರ್ಟ್ ಮಾಡಬೇಕು, ಯುವ ಜನತೆ ಹೇಗೆ ಡೆವಲಪ್ ಆಗಬೇಕು, ಜೊತೆಗೆ ಬಡತನ ರೇಖೆಯಿಂದ ಹೇಗೆ ಹೊರಗೆ ಬರಬೇಕು, ಸೊ ನಮ್ಮ ಸೋಷಿಯಲ್ ಇರುವಂಥ ಕೆಲವೊಂದು ಕಾಮನ್ ಪ್ರಾಬ್ಲಮ್ಸ್ಗಳನ್ನ ತೊಗೊಂಡ್ಬಿಟ್ಟು ಸೊ ಅವರು ಅದಕ್ಕೆ ಸೊಲ್ಯೂಷನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆ, ಉಪನಿರ್ದೇಶಕರಾದಂತಹ ಆ, ಕರಿಸಿದ್ದಪ್ಪ ಸರ್ ಅವರು ಬರೋರಿದ್ದಾರೆ. ಸೊ ಕಾರಣಾಂತರಗಳು ಅವ್ರು ಇನ್ನೂ ಪ್ರೋಗ್ರಾಮ್ನ ಅಟೆಂಡ್ ಮಾಡಿಲ್ಲ. ಸೊ ಅವರು ಬಂದು ಜಾಯಿನ್ ಆಗ್ತೀವಿ ಅಂತ ಹೇಳಿದ್ರೆ, ಜೊತೆಗೆ ಈ ಒಂದು ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥ ಪ್ರತಿಯೊಬ್ಬರನ್ನ ಜಡ್ಜ್ ಮಾಡಿಬಿಟ್ಟು, ಸೊ ಯಾವ ಮಾಡೆಲ್ ಚೆನ್ನಾಗಿ ಅವ್ರು ಎಕ್ಸಿಬಿಟ್ ಮಾಡ್ತಾರೋ ಅವ್ರಿಗೆ ನಾವು ಸರ್ಟಿಫಿಕೇಟ್ಸ್ಗಳನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಓದು, ಪ್ರಾಜೆಕ್ಟ್ ವರ್ಕ್ ಎಂದು ಬ್ಯುಸಿಯಾಗಿರುತ್ತಿದ್ದ ವಿದ್ಯಾರ್ಥಿಗಳು ತಮ್ಮಲ್ಲಿನ ಕೌಶಲ್ಯತೆ ಬಳಸಿಕೊಂಡು ವಿವಿಧ ಮಾದರಿಗಳನ್ನು ತಯಾರಿಸಿದ್ದರು. ಹೈಡ್ರೋ ಎಲೆಕ್ಟ್ರಿಸಿಟಿ ಡ್ಯಾಂ, ಬಯೋಗ್ಯಾಸ್ ತಯಾರಿಕಾ ವಿಧಾನ, ಗ್ರೀನ್ ಹೌಸ್, ಸೈಬರ್ ಕಳ್ಳತನದ ಬಗ್ಗೆ ಜಾಗೃತಿ, ರೋಡ್ ಸೇಫ್ಟಿ ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳು ಮಾದರಿಗಳನ್ನು ತಯಾರಿಸಿದ್ದರು. ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಅನುಕೂಲವಾಗುತ್ತದೆ ಎನ್ನುತ್ತಾರೆ ವಿದ್ಯಾರ್ಥಿನಿಯರು.
ಇವತ್ತು ನಮ್ಮ ಸೆಂಟ್ ಪಾಲ್ಸ್ ಕಾನ್ವೆಂಟಲ್ಲಿ ಸೈನ್ಸ್ ಎಕ್ಸಿಬಿಷನ್ ಮಾಡ್ತಿದ್ದಾರೆ. ಸೈನ್ಸ್ ಎಕ್ಸಿಬಿಷನ್ ಮಾಡ್ತಿದ್ದಾರೆ. ಗೆಸ್ಟಸ್ ಎಲ್ಲ ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ನಾವು ಪಾರ್ಟ್ ಇದು ಫಸ್ಟ್ ಟೈಮ್ ನಾನು ಪಾರ್ಟಿಸಿಪೇಟ್ ಮಾಡ್ತಿರೋದು. ಆ್ಯಂಡ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಪಿ ಸಿ ಎಮ್ ಬಿ ಎಲ್ಲರೂ ಎಕ್ಸಿಬಿಷನ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ನಾವು ಮುಂದೆ ಹೇಗೆ ಡೆವಲಪ್ ಮಾಡ್ಬೋದು ಕಂಟ್ರಿನ, ಇಂಡಿಯಾನ ಹೆಂಗೆ ಕಂಟ್ರಿ ಡೆವಲಪ್ ಮಾಡ್ಬೋದು, ಕಲಿಬೋದು.
ಸೈನ್ಸ್ ಎಕ್ಸಿಬಿಷನ್ ನಡೀತಾ ಇದೆ ನಮ್ಮ ಸೆಂಟ್ ಪಾಲ್ಸ್ ಕಾಲೇಜಿನಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೆಕೆಂಡ್ ಪಿ ಯುನಿಂದ ನಾವು ಕೂಡ ಈ ಸರಿ ಭಾಗವಹಿಸಿ ಎಲ್ಲ ಥರದ ಹ್ಯೂಮನ್ ಬ್ರೈನ್ ಆಗಿರ್ಬೋದು, ಎಂಪ ವುಮೆನ್ ಎಂಪವರ್ಮೆಂಟ್, ಅದು ನಮ್ಮ ಕಾನ್ಸೆಪ್ಟ್, ವುಮೆನ್ ಎಂಪವರ್ಮೆಂಟ್ ಆಗಿರ್ಬೋದು, ಹಾಗೆ ತುಂಬ ಅದರಿಂದ ಅಡ್ವಾಂಟೇಜಸ್ ಏನೇನಿದೆ ಅದೆಲ್ಲ ಇವತ್ತು ತಿಳ್ಕೊತಾ ಇದ್ದೀವಿ.
ನಾವು ಡೈಲಿ ಕ್ಲಾಸಲ್ಲಿ ಥಿಯರಿ ಕ್ಲಾಸಸ್ ಕೇಳ್ತಾ ಇರ್ತೀವಿ. ಬಟ್ ನಮ್ಮ ಕ್ಲಾ ನಮ್ಮ ಕಾಲೇಜಲ್ಲಿ ಈ ಸತಿ ಸೈನ್ಸ್ ಎಕ್ಸಿಬಿಷನ್ ಮತ್ತು ಕಾಮರ್ಸ್ ಎಕ್ಸಿಬಿಷನ್ ಮಾಡಿದ್ದಾರೆ. ಥಿಯರಿ ಕ್ಲಾಸ್ ಅಷ್ಟೇ ಇಂಪಾರ್ಟೆಂಟ್ ಆಗಲ್ಲ, ಯಾಕೆಂದರೆ ನಮಗೆ ಕಾಮರ್ಸಿಗೆ ಗೊತ್ತಿರೋವಂಥದ್ದು ಸೈನ್ಸಿಗೆ ಗೊತ್ತಿರಲ್ಲ, ಸೈನ್ಸಿಗೆ ಗೊತ್ತಿರೋವಂಥದ್ದು ಕಾಮರ್ಸಿಗೆ ಗೊತ್ತಿರಲ್ಲ. ಯಾವಾಗ ನಾವು ಈ ರೀತಿ ಮಾಡೆಲ್ಸ್ ಮಾಡ್ತೀವಿ, ಅದನ್ನ ಎಕ್ಸ್ಪ್ಲನೇಷನ್ ಕೇಳ್ತೀವಿ, ಲೈಕ್ ಅದು ಒಂದು ಟಾಪಿಕ್ ಬಗ್ಗೆ ನಮಗೆಲ್ಲ ಗೊತ್ತಾಗುತ್ತೆ. ಥಿಯರಿ ಕ್ಲಾಸಸ್ ಅಷ್ಟೇ ಅಲ್ಲ, ಈ ರೀತಿ ಮಾಡೆಲ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಈ ಸೊ ನಮ್ಮ ಕಾಲೇಜಲ್ಲಿ ಇವತ್ತು ಎಕ್ಸಿಬಿಷನ್ ನಡೀತಾ ಇದೆ, ಸೈನ್ಸ್ ಆ್ಯಂಡ್ ಕಾಮರ್ಸ್ ಎಕ್ಸಿಬಿಷನ್ ಅಂತ. ಟಾಪಿಕ್ ಬಂದ್ಬಿಟ್ಟು ವಿಕಸಿತ್ ಭಾರತ್ ಅಂತ. ಇಲ್ಲಿ ನಾವೆಲ್ಲರೂ ಸೇರಿ ಪರ್ಸ್ನಲ್ ಒಬ್ಬೊಬ್ರದ್ದೇ ಇಮ್ಯಾಜಿನೇಷನ್ನ ಕಲೆಕ್ಟ್ ಮಾಡಿಕೊಂಡು ಬೇರೆ ಬೇರೆ ಥರ ಮಾಡೆಲ್ಸ್ನ ಎಲ್ಲರೂ ಕ್ರಿಯೇಟ್ ಮಾಡಿದ್ದಾರೆ. ಒಬ್ರಿಗಿನ್ನ ಒಬ್ರದ್ದು ಅಮೇಝಿಂಗ್ ಆಗೇ ಇದೆ. ಎಲ್ಲ ಗೆಸ್ಟ್ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಇನ್ನು ಬರೋರು ಇದ್ದಾರೆ ಗೆಸ್ಟ್ಸು ತುಂಬ ಜನ. ಆ್ಯಂಡ್ ಒಬ್ಬೊಬ್ರಿಗಿನ್ನ ಒಬ್ಬೊಬ್ಬರು ಮಾಡೆಲ್ಸ್ ತುಂಬ ಕ್ರಿಯೇಟಿವ್ ಆಗಿದೆ. ವಿಕಸಿತ್ ಭಾರತ್ ಅನ್ನೋ ಟಾಪಿಕ್ನ ತಗೊಂಡು ತುಂಬಾ ಕ್ರಿಯೇಟಿವ್ ಆಗಿ ಬೇರೆ ಬೇರೆಯವರೆಲ್ಲ ಟೀಮ್ ಆಗಿ ಇಂಡಿವಿಜುವಲ್ ಆಗಿನೂ ಮಾಡಿದ್ದಾರೆ. ಸೊ ನಮ್ಮ ನಮ್ಮದು ಕಾನ್ಸೆಪ್ಟ್ ಬಂದುಬಿಟ್ಟು before India and after India ಅಂತ, developed India and innovative India ಅಂತ ನಾವು ಒಂದು ಕಾನ್ಸೆಪ್ಟ್ ತಗೊಂಡು ಮಾಡಿರೋದು.
ಸ ಕಾಮರ್ಸ್ ಆ್ಯಂಡ್ ಸೈನ್ಸ್ ಎಕ್ಸಿಬಿಷನ್ ಮಾಡಿದ್ದಾರೆ. ಟಾಪಿಕ್ ಬಂದು ವಿಕಸಿತ್ ಭಾರತ್ ಟ್ವೆಂಟಿ ಫಾರ್ಟಿ ಸೆವೆನ್ ಅಂತ. India is still a developing nation, not a developed nation. ನಮ್ಮ ಗೋಲ್ ಬಂದು develop ನೆಕ್ಸ್ಟ್ ಟ್ವೆಂಟಿ ಫಾರ್ಟಿ ಸೆವೆನ್ವರೆಗೂ ಇಂಡಿಯಾ ಡೆವಲಪ್ ನೇಷನ್ ಆಗಬೇಕು ಅಂತ. ಆ ಡೆವಲಪ್ ನೇಷನ್ ಆಗೋಕ್ಕೆ ಇಂಡಿಯಾದಲ್ಲಿ ವುಮೆನ್ ಸೇಫ್ಟಿ ಫಸ್ಟ್ ಇರಬೇಕು. ಆ್ಯಂಡ್ ಆ ಡೆವಲಪ್ ನೇಷನ್ನ ನಾವು ಅದನ್ನೆಲ್ಲ ಪೂರ್ಣ ಮಾಡಬೇಕು. ನಮ್ಮ ಏನೇ ಇಮ್ಯಾಜಿನರಿ ಇದ್ರೂ ಅದನ್ನು ನಾವು ಸಾಧಿಸಬೇಕು. ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಆಗಲಿ, women safety, poverty, B P L below poverty ಲೈನಲ್ಲಿ ಇರೋರನ್ನ ಅಬೋವ್ ಪಾವರ್ಟಿ ಲೈನಲ್ಲಿ ತರಬೇಕು, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡಬೇಕು. ನಾವೆಲ್ಲ ಬೇರೆ ಕಾಲೇಜಸಲ್ಲಿ ನೋಡ್ತೀವಿ, ಬರೀ ಸೈನ್ಸ್ ಅವ್ರಿಗೆ ಎಕ್ಸಿಬಿಷನ್ ಮಾಡಿಸ್ತಾರೆ. ಬಟ್ ನಮ್ಮ ಕಾಲೇಜಲ್ಲಿ ಕಾಮರ್ಸ್ ಆ್ಯಂಡ್ ಸೈನ್ಸ್ ಇಬ್ಬರಿಗೂ ಈಕ್ವಲ್ ಆಪರ್ಚುನಿಟಿ ಕೊಟ್ಟು ಇಬ್ಬರಿಗೂ ಇಲ್ಲಿ ಮಾಡೆಲ್ಸ್ ಮಾಡಿಸಿದ್ದಾರೆ. ಇಬ್ಬರ ಕಡೆನೂ ಎಲ್ಲ ಟಾಪಿಕ್ಸ್ ಇದೆ. Thank you.
ಒಟ್ಟಿನಲ್ಲಿ ಸೇಂಟ್ ಪೌಲ್ಸ್ ಪ್ರೀ ಯೂನಿವರ್ಸಿಟಿ ಕಾಲೇಜಿನಲ್ಲಿ ನಡೆದ ವಸ್ತು ಪ್ರದರ್ಶನ ಎಲ್ಲರನ್ನ ಆಕರ್ಷಿಸಿದರೆ, ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಗಳನ್ನ ಅನಾವರಣಗೊಳಿಸಲು ಈ ವಸ್ತು ಪ್ರದರ್ಶನ ಉತ್ತಮ ವೇದಿಕೆಯಾಗಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.